ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಮೂವತ್ತೊಂಬತ್ತು. ಅಂದು ಆರಾಧ್ಯಳ ವಿಷಯವಾಗಿ ಧನುಷ್ ಶರದಿಯ ಜೊತೆ ಬಹಳ ರೂಢಾಗಿ ನಡೆದುಕೊಂಡಿದ್ದು ಅಲ್ಲದೆ ಅವಳ ಮೇಲೆ ಕೈ ಮಾಡಿಬಿಟ್ಟಿದ್ದನು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೀಗೆಲ್ಲ ಮಾತನಾಡಿದೆ ಎಂದು ಆನಂತರ ಯೋಚಿಸಿದವನಿಗೆ ಶರದಿಯ ಬಳಿ ಕ್ಷಮೆ ಕೇಳಬೇಕು ಎಂದು ನಿರ್ಧರಿಸಿದ್ದನು. ಆದರೆ ಅದಕ್ಕೆ ಅವನಿಗೆ ಅವಕಾಶವೇ ಸಿಕ್ಕಿರಲಿಲ್ಲ. ಇಂದು ಹೇಗಿದ್ದರೂ ರೂಮಿಗೆ ಬರುತ್ತಾಳಲ್ಲ, ಆಗ ಕ್ಷಮೆ ಕೇಳೋಣ ಎಂದು ಯೋಚಿಸಿ ಸುಮ್ಮನೆ ಮೊಬೈಲ್ ಹಿಡಿದು ಕುಳಿತಿದ್ದನು. ಅಷ್ಟರಲ್ಲಿ ಶರದಿ ಆ ಕೋಣೆಗೆ ಬಂದಿದ್ದಳು. ಅವಳನ್ನೇ ನೋಡುತ್ತಾ ಉಳಿದವನನ್ನು ಕೋಪದಲ್ಲಿಯೇ ನೋಡಿ ಕೈಯಲ್ಲಿ ಹಿಡಿದಿದ್ದ ಹಾಲಿನ ಲೋಟವನ್ನು ಟೇಬಲ್ ಮೇಲೆ ಇರಿಸಲು ಹೋದ ಶರದಿಯನ್ನು ನೋಡಿ ತನ್ನ ನೋಟ ಬದಲಿಸಿದವನು ಎದ್ದು ನಿಂತು, ಶರದಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದನು. ಇಂದು ಅವನ ಧ್ವನಿಯಲ್ಲಿ ಯಾವುದೇ ಜೋರುತನ, ಕೋಪ ಇರಲಿಲ್ಲ. ಏನು, ನೀನು ನನ್ನ ಜೊತೆ ಮಾತನಾಡಬೇಕಾ ಎಂದು ವ್ಯಂಗ್ಯಭರಿತ ಧ್ವನಿಯಲ್ಲಿಯೇ ಕೇಳಿದಳು. ಹೌದು ಎಂದು ಮುಂದೆ ಬಂದನು. ಇದೇನು, ಯಾವ ಮರದ ಕೆಳಗೆ ನಿನಗೆ ಜ್ಞಾನೋದಯ ಆಯಿತು ಎಂದು ಅವನ ಮುಂದೆ ಕೈಕಟ್ಟಿ ನಿಂತಳು. ಶರದಿ, ಏನು ಮಾತನಾಡುತ್ತಿದ್ದೀಯ ನೀನು ಎಂದು ಉಬ್ಬು ಬೆಸೆದು ಕೇಳಿದನು. ಅವಳು ಯಾಕೆ ಹಾಗೆ ಮಾತನಾಡುತ್ತಿದ್ದಾಳೆ ಎಂದು ತಿಳಿಯಲಿಲ್ಲ ಅವನಿಗೆ. ನಮ್ಮಿಬ್ಬರ ಮದುವೆಯ ಬಗ್ಗೆ ಒಬ್ಬನೇ ನಿರ್ಧಾರ ಮಾಡುವಾಗ ನನ್ನ ಜೊತೆ ಮಾತನಾಡಬೇಕು ಎನಿಸಲಿಲ್ಲವ ನಿನಗೆ? ಈ ಬಾರಿ ಅವಳ ಧ್ವನಿ ಕೋಪದಿಂದ ಕೂಡಿತ್ತು. ಹಾಗೆ ಕಣ್ಣುಗಳು ಕೂಡ ತುಂಬಿದವು. ಶರದಿಯ ಮಾತು ಕೇಳುತ್ತಿದ್ದ ಹಾಗೆ ಧನುಷ್ಗೆ ಸಿಡಿಲೆರಗಿದಂತಾಯಿತು. ತಂಗಿಯ ಪ್ರೀತಿಯನ್ನು ಅವಳಿಗೆ ಕೊಡಿಸುವುದಕ್ಕೋಸ್ಕರ ಶರದಿಯ ಒಪ್ಪಿಗೆಯನ್ನೂ ಕೇಳದೆ ತಾನೇ ನಿರ್ಧಾರ ಮಾಡಿದ್ದನ್ನು ನೆನೆದವನಿಗೆ, ಹಾಗಾದರೆ ಶರದಿಗೆ ಈ ಮದುವೆ ಇಷ್ಟ ಇಲ್ಲವಾ ಎಂದು ಮನದಲ್ಲೇ ಹೇಳಿಕೊಂಡಿದ್ದನು. ಅವನ ಮೌನವನ್ನು ನೋಡಿದವಳು, ನಾನು ಯಾರು ಎಂದು ನನ್ನ ಒಪ್ಪಿಗೆಯನ್ನು ಕೇಳುತ್ತೀಯ ಹೇಳು? ನಾನೊಬ್ಬಳು ಭಾವನೆಗಳೇ ಇಲ್ಲದಿರುವ ಗೊಂಬೆ. ನೀನು ಹೇಗೆ ಆಡಿಸಿದರೂ ನಾನು ಹಾಗೆ ಆಡುತ್ತೇನೆ. ನೀನು ಬೈದಾಗ ಬೈಸಿಕೊಳ್ಳಬೇಕು, ಒಡೆದಾಗ ಒಡಿಸಿಕೊಳ್ಳಬೇಕು, ಕಾಳಜಿ ತೋರಿದಾಗ ಸುಮ್ಮನೆ ಕಾಳಜಿ ಮಾಡಿಸಿಕೊಳ್ಳಬೇಕು. ಒಟ್ಟಿನಲ್ಲಿ ನಿನ್ನ ಮಾತೇ ನಡೆಯಬೇಕು. ನಾನಂತೂ ನಿನಗೆ ಲೆಕ್ಕವೇ ಇಲ್ಲ. ಹಾಗಿದ್ದಾಗ ಯಾಕೆ ನನ್ನ ಜೊತೆ ಮಾತನಾಡುತ್ತೀಯ ಎಂದು ಆವೇಶದಲ್ಲಿ ಅಬ್ಬರಿಸಿದಳು. ಇಷ್ಟು ದಿನ ತನ್ನ ಎದೆಯಲ್ಲೇ ಬಚ್ಚಿಟ್ಟುಕೊಂಡಿದ್ದ ಮಾತುಗಳೆಲ್ಲವನ್ನು ಇಂದು ಅವನ ಮುಂದೆ ಒಂದೇ ಸಮ ಹೊರಹಾಕಿದಳು.
ಇಷ್ಟರವರೆಗೂ ಶಾಂತವಾಗಿದ್ದವನಿಗೆ ಅವಳ ಮಾತು ಕೇಳುತ್ತಿದ್ದ ಹಾಗೆ ಆಗಲೇ ಕೋಪವೇರಿತ್ತು. ಶರದಿ, ಮಾತುಗಳು ಎಲ್ಲೆ ಮೀರುತ್ತಿವೆ ಎಂದು ಅದೇ ಕೋಪದಲ್ಲಿ ಹೇಳಿದನು. ನನ್ನ ಮಾತಿನ್ನೂ ಮುಗಿದಿಲ್ಲ ಮಿಸ್ಟರ್ ಧನುಷ್. ಎಕ್ಕದ ಕಣ್ಣೀರನ್ನು ತೊಡೆದುಕೊಂಡು ಹೇಳಿದವಳು, ಈಗ ನಾನು ನೀನು ಕಟ್ಟಿರುವವಳಿಗೆ ತಾಳಿಗೆ ಕೊರಳು ನೀಡಿರುವ ಹೆಂಡತಿ. ನನ್ನ ಮೇಲೆ ನಿನಗೆ ಎಲ್ಲ ಅಧಿಕಾರವೂ ಇದೆ. ಇಷ್ಟು ದಿನ ಹೇಗೆ ನೀನು ಯಾವುದಕ್ಕೂ ನನ್ನ ಒಪ್ಪಿಗೆ ಪಡೆಯಲಿಲ್ಲವೋ ಇಂದು ಕೂಡ ನನ್ನ ಜೊತೆ ಮಾತನಾಡಿ ನನ್ನ ಒಪ್ಪಿಗೆಯನ್ನು ಪಡೆಯುವ ಅಗತ್ಯ ಇಲ್ಲ. ನಾನು ಕೂಡ ನಿನ್ನನ್ನು ತಡೆಯುವುದಿಲ್ಲ. ನಿನಗೆ ಇಷ್ಟ ಬಂದ ಹಾಗೆ ನನ್ನ ದೇಹ ಎಂದು ಅವಳು ಮಾತು ಮುಂದುವರಿಸುವ ಮುನ್ನವೇ ಅವಳ ಕೆನ್ನೆಗೆ ಬಾರಿಸಿದನು. ಈಗಾಗಲೇ ಅವಳ ಮಾತುಗಳನ್ನು ಕೇಳಿ ಅವನ ತಾಳ್ಮೆ ಸತ್ತು ಹೋಗಿತ್ತು. ನಾನು ಸುಮ್ಮನಿದ್ದೀನಿ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತೀಯಾ? ನನ್ನನ್ನು ಏನೆಂದು ತಿಳಿದಿದ್ದೀಯ ನೀನು? ನನ್ನನ್ನೇನು ಹೆಣ್ಣಿನ ದೇಹಕ್ಕೆ ಆಸೆ ಪಡುವ ಕಾಮುಕ ಎಂದು ತಿಳಿದಿದ್ದೀಯಾ ಎಂದು ಅಬ್ಬರಿಸಿಬಿಟ್ಟನು. ಆಗಲೇ ಕೋಪಕ್ಕೆ ಅವನ ಕಣ್ಣುಗಳು ಜ್ವಾಲೆಯಾಗಿ ಉರಿಯುತ್ತಿದ್ದವು. ಅವನು ಹೊಡೆದ ಹೊಡೆತಕ್ಕೆ, ಆಡಿದ ಮಾತಿಗೆ ತತ್ತರಿಸಿ ಹೋದಳು ಶರದಿ. ಮತ್ತೆ ಮಾತು ಮುಂದುವರಿಸಿದವನು, ಸರಿ, ಮದುವೆಗೆ ನಾನು ನಿನ್ನ ಒಪ್ಪಿಗೆಯನ್ನು ಕೇಳಲಿಲ್ಲ, ಒಪ್ಪಿಕೊಳ್ಳುತ್ತೇನೆ. ಆದರೆ ನನ್ನ ಎದುರಿಗೆ ನಿನ್ನ ಅಣ್ಣ ಈ ಮದುವೆ ನಿನಗೆ ಇಷ್ಟ ಇದೆಯಾ ಎಂದು ಕೇಳಿದಾಗ ಇಲ್ಲ ಎಂದು ಹೇಳಬೇಕಿತ್ತು. ಆಗ ನಿನ್ನಿಷ್ಟವೇ ನನ್ನಿಷ್ಟ ಎಂದು ಹೇಳಿದವಳು ಇವತ್ತು ಇಲ್ಲಿ ಬಂದು ನನ್ನ ಮುಂದೆ ಕೂಗಾಡುತ್ತಿದ್ದೀಯ. ಎಷ್ಟು ಧೈರ್ಯ ನಿನಗೆ ಹಾಗೆಲ್ಲ ಮಾತನಾಡಲು? ಅವತ್ತು ಸುಮ್ಮನಿದ್ದವಳು ಇವತ್ತು ಎಲ್ಲ ತಪ್ಪನ್ನು ನನ್ನ ಮೇಲೆ ಹೊರಿಸುತ್ತಿದ್ದೀಯ. ಅವತ್ತು ನಾನು ಇದ್ದಕ್ಕಿದ್ದ ಹಾಗೆ ಆ ನಿರ್ಧಾರ ತೆಗೆದುಕೊಳ್ಳಲು ಕಾರಣ ಆರಾಧ್ಯ. ಅವಳ ಪ್ರೀತಿಯನ್ನು ಅವಳಿಗೆ ದಕ್ಕಿಸಿಕೊಡುವುದಕ್ಕೋಸ್ಕರ ಆ ನಿರ್ಧಾರ ಮಾಡಿದೆ. ನಿನಗೆ ಈ ಮದುವೆ ಇಷ್ಟ ಇಲ್ಲ ಎಂದ ಮೇಲೆ ಬಾಯಿ ಬಿಟ್ಟು ಹೇಳಬೇಕಿತ್ತು ಎಂದು ಕೋಪದಲ್ಲೇ ಹೇಳಿದನು. ಧನುಷ್ ಮೊದಲ ಬಾರಿಗೆ ಮನಸಾರೆ ಪ್ರೀತಿಸಿದ ಮೊದಲ ಹೆಣ್ಣು ಎಂದರೆ ಅದು ಶರದಿ. ತನ್ನ ಪ್ರೀತಿಯನ್ನು ಅವಳಿಗೆ ಹೇಳಬೇಕು ಎನ್ನುವಾಗ ತಂಗಿಯ ಪ್ರೀತಿ ತನಗೆ ತಿಳಿದು ಶರದಿಯನ್ನು ತಪ್ಪಾಗಿ ಅರ್ಥೈಸಿಕೊಂಡವನು ಅವಳಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದನು. ಇದರಿಂದ ಇಬ್ಬರ ಮಧ್ಯೆ ಮನಸ್ತಾಪ ಸೃಷ್ಟಿಯಾಗಿತ್ತು. ಹಾಗೆಲ್ಲ ಮಾತನಾಡಿದ್ದಕ್ಕೆ ಅವಳ ಬಳಿ ಕ್ಷಮೆ ಕೇಳಬೇಕು ಎಂದು ಯೋಚಿಸಿದ್ದ. ಆದರೆ ಈಗ ಅವಳಿಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಕೂಡ ಇಷ್ಟ ಇಲ್ಲ ಎಂದು ತಿಳಿದು ಅವನ ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಇದಕ್ಕೆಲ್ಲ ಕಾರಣ ತನ್ನ ಮುಂಗೋಪವೇ ಎಂದು ತಿಳಿಯುತ್ತಿಲ್ಲ ಅವನಿಗೆ.
ಅವನ ಆರ್ಭಟಕ್ಕೆ ಹೆದರಿದವಳು ಅಲ್ಲಿಯೇ ನೆಲದಲ್ಲಿ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಇತ್ತ ಕೋಪದಲ್ಲಿ ಹಾಸಿಗೆ ಬಳಿ ಬಂದವನಿಗೆ ಹಾಸಿಗೆ ಮೇಲೆ ಇದ್ದಂತಹ ಗುಲಾಬಿ ದಳಗಳೆಲ್ಲವನ್ನು ನೆಲದ ಪಾಲು ಮಾಡಿ ಅವಳು ಅಷ್ಟು ಅಳುತ್ತಿದ್ದರೂ ತನಗೂ ಅದಕ್ಕೂ ಸಂಬಂಧ ಇಲ್ಲ ಎನ್ನುವಂತೆ ಮಲಗಿಬಿಟ್ಟನು. ಶರದಿಯ ಅಳುವಿನ ಶಬ್ದಕ್ಕೆ ಅವನು ಎಷ್ಟೇ ಕಣ್ಣು ಮುಚ್ಚಿದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಅವಳ ಬಿಕ್ಕುವಿಕೆಯ ಶಬ್ದ ನಿಂತ ನಂತರ ನಿಧಾನವಾಗಿ ಮೇಲೆದ್ದು ನೋಡಿದವನಿಗೆ ಅವಳು ಕುಸಿದು ಕುಳಿತಲ್ಲಿಯೇ ನಿದ್ದೆ ಮಾಡುತ್ತಿರುವುದು ಅರಿವಾಯಿತು. ಅವಳು ಬರೀ ನೆಲದ ಮೇಲೆ ಮುದುಡಿ ಮಲಗಿರುವುದನ್ನು ನೋಡಿ ಹಣೆ ನೀವಿಕೊಂಡವನು ಅವಳ ಬಳಿಗೆ ಬಂದು ಶರದಿ ಎಂದಿದ್ದನು. ಆದರೆ ಅವಳು ಆಗಲೇ ಗಾಢವಾದ ನಿದ್ರೆಯಲ್ಲಿದ್ದಳು. ಅವಳನ್ನು ಅಲ್ಲಿಯೇ ಮಲಗಲು ಬಿಡಲು ಅವನಿಗೆ ಮನಸ್ಸಾಗಲಿಲ್ಲ. ನೆಲ ತುಂಬ ತಣ್ಣಗಿರುವುದನ್ನು ನೋಡಿ ಅವಳನ್ನು ನಿಧಾನವಾಗಿ ತನ್ನ ತೋಳಿನಲ್ಲಿ ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿ ಒಂದು ರಗ್ಗು ಹೊದಿಸಿ ತಾನು ಇನ್ನೊಂದು ಬದಿಗೆ ಮಲಗಿದನು. ಆರಾಧ್ಯ ಒಡೆದುಕೊಳ್ಳುತ್ತಿದ್ದ ಅವಳ ಹೃದಯವನ್ನು ತಳಹದಿಗೆ ತಂದು ನಿಧಾನವಾಗಿ ಕೋಣೆಯ ಬಾಗಿಲನ್ನು ಹಿಂದಕ್ಕೆ ದೂಡಿ ಒಳಗೆ ಬಂದಿದ್ದಳು. ಅದು ಅವಳದೇ ಕೋಣೆಯಾದರೂ ಸಹ ಇಂದು ಅಲ್ಲಿ ರಿಷಿ ಇರುವುದನ್ನು ನೆನೆದು ನಾಚಿಕೆ ಆವರಿಸಿಬಿಟ್ಟಿತ್ತು ಅವಳಿಗೆ. ಅಲ್ಲದೆ ಅವನನ್ನು ಎದುರುಗೊಳ್ಳುವುದು ಹೇಗೆ ಎನ್ನುವ ಭಯ ಅವಳಿಗೆ. ನಾಚಿಕೆಯಲ್ಲಿ ಒಳಬಂದವಳು ನಿಧಾನವಾಗಿ ತಲೆ ಎತ್ತಿ ನೋಡಿದರೆ ಅವನು ಆಗಲೇ ಹಿಂದಕ್ಕೆ ಕೈಕಟ್ಟಿ ಕಿಟಕಿಯ ಬಳಿ ನಿಂತು ಕಿಟಕಿಯ ಮೂಲಕ ಕಾಣುತ್ತಿದ್ದ ಚಂದ್ರನನ್ನು ನೋಡುತ್ತಾ ನಿಂತಿದ್ದನು. ಆರಾಧ್ಯ ಒಳಬಂದು ಬಾಗಿಲನ್ನು ಹಾಕಿದ ಶಬ್ದವಾದಾಗಲೂ ಸಹ ಅವಳೆಡೆಗೆ ತಿರುಗದೆ ಕಿರುಗಣ್ಣಿನಲ್ಲಿಯೇ ನೋಡಿದನು. ರಿಷಿ ಈ ಕಡೆ ತಿರುಗದಿರುವುದನ್ನು ನೋಡಿದವಳು ಅವನನ್ನು ಈಗ ಹೇಗೆ ಮಾತನಾಡಿಸುವುದು ಎನ್ನುವ ಚಿಂತೆ ಹತ್ತಿತ್ತು. ನಿಧಾನವಾಗಿ ಹೆಜ್ಜೆ ಇರಿಸುತ್ತಾ ಅವನ ಹಿಂದೆ ಹೋಗಿ ನಿಂತವಳು ಹ ಹಾಲು ಎಂದಿದ್ದಳು. ಅವಳ ಧ್ವನಿ ಕೇಳಿ ಅವಳೆಡೆಗೆ ತಿರುಗಿದವನು, ನಾನು ಹಾಲು ಕುಡಿಯುವುದಿಲ್ಲ, ನೀವೇ ಕುಡಿಯಿರಿ ಎಂದನು. ನನಗೂ ಬೇಡ ಎಂದಳು. ಆಗಲೇ ಅವಳ ಧ್ವನಿ ನಡುಗುತ್ತಿತ್ತು. ಅದನ್ನು ರಿಷಿ ಕೂಡ ಗಮನಿಸಿದ್ದನು. ರಿಷಿ ಮತ್ತೆ ಮೌನವಾದನು. ಆರಾಧ್ಯಳಿಗೆ ಏನು ಮಾಡುವುದು ಎಂದು ತೋಚದೆ ಹಾಲನ್ನು ತೆಗೆದುಕೊಂಡು ಹೋಗಿ ಟೇಬಲ್ ಮೇಲೆ ಇರಿಸಿದಳು. ಆಗ ರಿಷಿ, ನಿಮ್ಮನ್ನು ಒಂದು ವಿಷಯ ಕೇಳಬಹುದಾ ಎಂದನು. ಅವನು ಏನು ಕೇಳುತ್ತಾನೋ ಎನ್ನುವ ಭಯ ಇದ್ದೇ ಇತ್ತು. ಆದರೂ ಅದನ್ನು ತೋರ್ಗೊಡದೆ ಕೇಳಿ ಎಂದಳು. ನಮ್ಮ ಮನೆಯನ್ನು ನೋಡಿ ನನ್ನನ್ನು ಮದುವೆಯಾಗಿ ತಪ್ಪು ಮಾಡಿದೆ ಎನಿಸಲಿಲ್ಲವ ನಿಮಗೆ ಎಂದು ನೇರವಾಗಿಯೇ ಕೇಳಿಬಿಟ್ಟಿದ್ದನು. ಬಯಸಿ ಬಯಸಿ ಅವರೇ ಬೇಕು ಎಂದು ಮದುವೆಯಾದವಳು ನಾನು. ಅಂಥದ್ದರಲ್ಲಿ ನಾನು ಏಕೆ ಹಾಗೆ ಎನಿಸುತ್ತದೆ ಎಂದುಕೊಂಡವಳಿಗೆ ಯಾಕೆ ಹೀಗೆ ಕೇಳುತ್ತಿದ್ದಾನೆ ಎಂದು ತಿಳಿಯಲಿಲ್ಲ. ನೀವಿಲ್ಲದ ನನ್ನ ಜೀವನವನ್ನು ಊಹಿಸಿಕೊಳ್ಳುವುದಕ್ಕೂ ನನ್ನಿಂದ ಆಗುವುದಿಲ್ಲ. ನನ್ನ ಜೀವನದಲ್ಲಿ ನೀವೆಷ್ಟು ಮುಖ್ಯ ಎಂದು ಈಗಾಗಲೇ ನಿಮಗೂ ಕೂಡ ತಿಳಿದಿದೆ. ಆದರೂ ಯಾಕೆ ಹೀಗೆ ಕೇಳುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ. ನಾನು ಹಣ, ಆಸ್ತಿ, ಶ್ರೀಮಂತಿಕೆಗೆ ಆಸೆ ಪಟ್ಟಿದ್ದರೆ ನಿಮ್ಮನ್ನು ಪ್ರೀತಿಸುತ್ತಲೇ ಇರಲಿಲ್ಲ ಎಂದಳು. ಅವಳ ಪ್ರೀತಿ ಎಷ್ಟು ಆಳವಾದದ್ದು ಎಂದು ಈಗಾಗಲೇ ಅವನಿಗೆ ತಿಳಿದಿದೆ. ಆದರೂ ಮುಂದೆ ನಿಮಗೆ ಹಾಗೆ ಅನಿಸಬಹುದು. ಏಕೆಂದರೆ ನೀವು ಬೆಳೆದ ವಾತಾವರಣವೇ ಬೇರೆ, ನನ್ನ ಮನೆಯ ವಾತಾವರಣವೇ ಬೇರೆ. ನಮ್ಮ ಮನೆಯಲ್ಲಿ ಹೊಂದಿಕೊಳ್ಳಲು ನಿಮಗೆ ಬಹಳ ಕಷ್ಟವಾಗಬಹುದು ಎಂದನು. ಅವಳು ತನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದರೂ ಸಹ ಈಗಲೂ ಅವನಿಗೆ ಅವಳನ್ನು ಮದುವೆಯಾಗಿದ್ದಕ್ಕೆ ಪಶ್ಚಾತ್ತಾಪ ಕಾಡುತ್ತಿದೆ. ಅದೇಕೋ ಅವಳನ್ನು ಹೆಂಡತಿ ಎಂದು ಸ್ವೀಕರಿಸಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ರಿಷಿಯ ಮಾತನ್ನು ಕೇಳಿದವಳಿಗೆ ನಾನೇ ಹೊಂದಿಕೊಳ್ಳಲು ತಯಾರಿರುವಾಗ ಇವರು ಯಾಕೆ ಹೀಗೆ ಮಾತನಾಡುತ್ತಿದ್ದಾರೆ ಎಂದು ಯೋಚಿಸತೊಡಗಿದಳು. ಕೊನೆಯಲ್ಲಿ, ಈಗಲೂ ನಾನು ನಿಮಗೆ ಇಷ್ಟ ಇಲ್ಲವಾ ಎಂದು ನೇರವಾಗಿ ಕೇಳಿದಳು. ಅವಳ ಈ ದಿಢೀರ್ ಪ್ರಶ್ನೆಗೆ ತಬ್ಬಿಬ್ಬುಗೊಂಡವನು, ನನಗೆ ತುಂಬ ನಿದ್ದೆ ಬರುತ್ತಿದೆ, ಒಂದು ಚಾಪೆ ಇದ್ದರೆ ಕೊಡುತ್ತೀರಾ ಎಂದನು. ಅವನು ಯಾಕೆ ಚಾಪೆ ಕೇಳುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ ಹುಡುಗಿಗೆ. ಅವನು ಕೇಳಿದ ತಕ್ಷಣ ಕಪಾಟಿನಲ್ಲಿದ್ದ ಒಂದು ಚಾಪೆ ತೆಗೆದು ಅವನ ಕೈಗೆ ನೀಡಿದಳು. ನೀವು ಹಾಸಿಗೆಯ ಮೇಲೆ ಮಲಗಿ, ನಾನು ಕೆಳಗೆ ಮಲಗುತ್ತೇನೆ ಎಂದು ಹೇಳುತ್ತಲೇ ಚಾಪೆ ಹಾಸಿ ಅದರ ಮೇಲೆ ಮಲಗಿಬಿಟ್ಟನು. ಇಷ್ಟು ದಿನ ತನ್ನ ಪ್ರೀತಿಯನ್ನು ಹೇಳದಿದ್ದರೂ ಎಂದಾದರೂ ತನ್ನ ಪ್ರೀತಿಯನ್ನು ಹೇಳುತ್ತಾನೆ ಎಂದು ಆಸೆ ಪಟ್ಟಿದ್ದಳು ಆರಾಧ್ಯ. ಆದರೆ ರಿಷಿ ಇಂದೂ ಕೂಡ ಪ್ರೀತಿಯನ್ನು ಹೇಳದೆ ನೆಲದಲ್ಲಿ ಮಲಗಿದ್ದನ್ನು ಅವಳಿಂದ ಸಹಿಸಲು ಆಗಲಿಲ್ಲ. ಆಗಲೇ ಅವಳಿಗೆ ದುಃಖ ಒತ್ತರಿಸಿ ಬಂದಿತ್ತು. ತಕ್ಷಣಕ್ಕೆ ಬಾಯಿ ಮುಚ್ಚಿ ಬಚ್ಚಲ ಮನೆಗೆ ಹೋದವಳು ಅಲ್ಲಿ ಮನಸ್ಸು ಹಗುರವಾಗುವವರೆಗೂ ಅತ್ತು ಮುಖ ತೊಳೆದು ಬಟ್ಟೆ ಬದಲಿಸಿ ಬಂದು ಮಂಚದ ಮೇಲೆ ಕುಳಿತಳು. ರಿಷಿ ಆಗಲೇ ನಿದ್ರಿಸುತ್ತಿದ್ದನು. ಅವನು ಹಾಗೆ ಮಲಗಿರುವುದನ್ನು ನೋಡಿ ಮಂಚದ ಮೇಲೆ ಇದ್ದ ಬೆಡ್ಶೀಟ್ ಹೊದಿಸಿ ಮಂಚದ ಮೇಲೆ ಉರುಳಿದವಳಿಗೆ ನಿದ್ದೆ ದೂರದ ಮಾತಾಗಿತ್ತು. ಅವನು ನೆಲದ ಮೇಲೆ ಮಲಗಿರುವಾಗ ಅವಳಿಗೆ ಮಂಚದ ಮೇಲೆ ಹೇಗೆ ತಾನೇ ನಿದ್ದೆ ಬರುತ್ತದೆ? ಕಣ್ಣು ರೆಪ್ಪೆ ಅಲುಗಿಸದೆ ಅವನನ್ನೇ ನೋಡುತ್ತಿದ್ದವಳು ಏನೋ ನೆನೆದು ಎದ್ದು ಬಂದು ಅದೇ ಚಾಪೆಯ ಮೇಲೆ ಅವನ ಪಕ್ಕ ಮಲಗಿದಳು.
ಹೊಸ ಜಾಗದಲ್ಲಿ ಎಷ್ಟು ಬೇಗ ನಿದ್ದೆ ತಾನೇ ಹೇಗೆ ಬರುತ್ತದೆ? ಮಲಗಿದವನ ಹಾಗೆ ನಟಿಸುತ್ತಿದ್ದವನಿಗೆ ಆರಾಧ್ಯ ಬಂದು ತನ್ನ ಪಕ್ಕ ಮಲಗುತ್ತಿದ್ದ ಹಾಗೆ ಅವನ ಹೃದಯದ ಬಡಿತ ಏರುಪೇರಾಯಿತು. ಆದರೂ ಭದ್ರವಾಗಿ ಕಣ್ಣು ಮುಚ್ಚಿ ಮಲಗಿದನು. ಆರಾಧ್ಯ ಮಾತ್ರ ಚಾಪೆಯ ಮೇಲೆ ಮಲಗಲು ಆಗದೆ ಒದ್ದಾಡತೊಡಗಿದಳು. ತುಂಬ ಸಮಯದವರೆಗೆ ಒದ್ದಾಡಿದವಳು ನಂತರ ನಿದ್ರೆಗೆ ಜಾರಿದಳು. ಅವಳು ಮಲಗುವವರೆಗೂ ಎಚ್ಚರವಾಗಿದ್ದವನು ಅವಳು ಮಲಗಿದ ನಂತರ ನಿಧಾನವಾಗಿ ಅವಳನ್ನು ಎತ್ತಿ ಮಂಚದ ಮೇಲೆ ಮಲಗಿಸಿ ಅವಳಿಗೆ ಹೊದುಪನ್ನು ಹೊದಿಸಿ ತಾನು ಬಂದು ಮತ್ತದೇ ಚಾಪೆಯ ಮೇಲೆ ಮಲಗಿದನು. ರಿಷಿ ಇಂದು ಮೊದಲ ಬಾರಿಗೆ ಆರಾಧ್ಯಳನ್ನು ಸ್ಪರ್ಶ ಮಾಡಿದ್ದನು. ಅವನ ಎದೆಯಲ್ಲಿ ಅರಿಯದ ಭಾವ ಒಂದು ಮೂಡಿತು. ಆ ಭಾವನೆಗಳನ್ನು ನೇರವಾಗಿ ಹೇಳಲು ತಯಾರಿಲ್ಲ ಅವನು. ರಿಷಿ ಆರಾಧ್ಯಳಿಗೆ ಪ್ರೀತಿಯನ್ನು ಹೇಳದೆ ಬಚ್ಚಿಡಲು ಅವನಿಗೆ ಅವನದೇ ಆದ ಕಾರಣಗಳಿದ್ದವು. ಮುಂದುವರೆಯುವುದು. ರಿಷಿ ತನ್ನ ಪ್ರೀತಿಯನ್ನು ಎದೆಯಲ್ಲೇ ಇಟ್ಟುಕೊಂಡು ಕೊರಗುವುದಕ್ಕಿಂತ ಆರಾಧ್ಯಳಿಗೆ ಹೇಳುವುದು ಒಳ್ಳೆಯದು. ರಿಷಿ ಯಾವಾಗ ಆರಾಧ್ಯಳಿಗೆ ತನ್ನ ಪ್ರೀತಿಯನ್ನು ಹೇಳುತ್ತಾನೆ ಎಂದು ಕಾದು ನೋಡೋಣ. ಧನ್ಯವಾದಗಳು.